ಇನ್ನು ಮುಂದೆ ನಮ್ಮ ತಾಲೂಕಿನ ಯಾವುದೇ ಜನ ನೀವು ಮಾಲೂರಿಗೆ ಬಂದ್ರೆ ನೀವು ಓಟಕ್ಕೆ ಹೋಗಂಗಿಲ್ಲ, ನೇರವಾಗಿ ಇಂದಿರಾ ಕ್ಯಾಂಟೀನ್ಗೆ ಹೋಗ್ಬೋದು ನೀವು. ಅಂತ ಅವಕಾಶ ಕೂಡ ನಾನು ಹುಟ್ಟಿದ ಹಬ್ಬದ ದಿನನೇ ಉದ್ಘಾಟನೆ ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಮತ್ತೆ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಕೊಟ್ಟಂತ ಅವಕಾಶ ಈಗ ತಾನು ಉದ್ಘಾಟನೆ ಕೂಡ ಮಾಡ್ಕೊಂಡು ಬಂದೆ ನಾನು. ಇಂಥ ಸುಮಾರು ಕಾರ್ಯಕ್ರಮ ಜೊತೆಗೆ ವಿಶೇಷವಾಗಿ ಅತಿ ಹೆಚ್ಚಿನ ನಮ್ಮ ತಾಯಂದ್ರ ಮಹಿಳೆಯರು ಇಲ್ಲಿದ್ದೀರಿ ನೀವು. ನಿಮ್ಗೊಂದು ನೆನಪು ಮಾಡ್ತೇನೆ ನಾನು. ಏನು ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಾಗ 7 ಕೆಜಿ ಕೊಟ್ರು, ಇಂದಿರಾ ಕ್ಯಾಂಟೀನ್ ಕೊಟ್ರು, ಮಹಿಳಾ ಸಂಘಗಳಿಗೆ 5 ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಕೊಟ್ರು, ರೈತರಿಗೆ 3 ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಕೊಟ್ರು. ಎಷ್ಟು ಜನ ಮಹಿಳಾ ಸಂಘಗಳು 5-5 ಲಕ್ಷ ಬಡ್ಡಿ ಇಲ್ಲದೆ ಸಾಲವನ್ನ ತಗೊಂಡ್ರೆ DCC bank ಸೊಸೈಟಿಗಳಲ್ಲಿ ಅವತ್ತು ಕೊಟ್ಟಂತ ಕಾರ್ಯಕ್ರಮ. ಇವತ್ತು ಕೂಡ ಅಷ್ಟೇ, ಎರಡನೇ ಅವಧಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಾದ್ಮೇಲೆ ಆ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಉಳಿಸ್ಕೊಂಡ್ಮೇಲೆ ಇವತ್ತೇನು 2200 ಕೋಟಿ ಜೊತೆಗೆ ವಿಶೇಷವಾಗಿ ಅತಿ ಹೆಚ್ಚು ತಾಯಂದಿರಿಗೆ ನೀವು ನಿಮ್ಗೆ 5 ಗ್ಯಾರಂಟಿಗಳೇ ಕೊಟ್ಟಿದ್ದು ನೆನಪು ಮಾಡ್ಬೇಕು ನಾವು. 5 ಗ್ಯಾರಂಟಿಗಳು: ಶಕ್ತಿ ಕಾರ್ಯಕ್ರಮ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ. ಈ 5 ಕಾರ್ಯಕ್ರಮ ಒಂದು ವರ್ಷಕ್ಕೆ 60,000 ಕೋಟಿ ಬೇಕಾಗ್ತದೆ. 5 ಕಾರ್ಯಕ್ರಮಕ್ಕೆ ಒಂದು ವರ್ಷಕ್ಕೆ 60,000 ಕೋಟಿ. ಈ 60,000 ಕೋಟಿಗೆ ದಲ್ಲಾಳಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ, ನೇರವಾಗಿ ನಿಮ್ಮ ಅಕೌಂಟ್ ಬರುತ್ತಾವುದು. ಒಂದು ಶಕ್ತಿ ಕಾರ್ಯಕ್ರಮ, ಹೆಣ್ಣು ಮಕ್ಕಳು ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಫ್ರೀಯಾಗಿ ಓಡಾಡುತ್ತೌದು, ಬಸ್ ಫ್ರೀ ಕೊಟ್ಟಿದ್ದು. ಎಷ್ಟು ಜನ ಹೆಣ್ಣು ಮಕ್ಕಳಿರ್ಲಿ, ಬಡವರ ಮಕ್ಕಳಲ್ಲ, ಶ್ರೀಮಂತರ ಮಕ್ಕಳಲ್ಲ, ಎಲ್ಲ ಹೆಣ್ಣು ಮಕ್ಕಳು, ನನ್ನ ಮನೆಯವರು ಕೂಡ, MLA ಮನೆಯವರು ಕೂಡ, ಮುಖ್ಯಮಂತ್ರಿ ಮನೆಯವರು ಕೂಡ ಬಸ್ಸಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ದೇವಸ್ಥಾನಕ್ಕೆ, ಯಾವುದೇ ಮಂದಿರಕ್ಕೆ, ಎಲ್ಲಿ ಬೇಕಾದ್ರೂ ಹೋಗಕ್ಕೆ ಅವಕಾಶ ಮಾಡ್ಕೊ. ಒಂದು ಸಾರಿ ನೆನಪು ಮಾಡ್ಕೊಂಡ್ರೆ ಫ್ರೀ ಕೊಟ್ಟಿದ್ದು ಶಕ್ತಿ ಕಾರ್ಯಕ್ರಮ. ನಿಮಗೆ ದುಡ್ಡು ತಗೊಳ್ಳೋದಿಲ್ಲ, ಆದ್ರೆ ಇಲಾಖೆಗೆ ಸರ್ಕಾರ ನೇರವಾಗಿ ಅವ್ರ ಇಲಾಖೆ ಕೊಡುತ್ತಾ ಹೌದು. ಅದ್ರ ಜೊತೆಗೆ ಶಕ್ತಿ ಕಾರ್ಯಕ್ರಮ ಜೊತೆಗೆ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ ಅಷ್ಟೇ. ಏನು ಇವತ್ತು ನಿಮ್ಗೆ 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು, 7 ಕೆಜಿ ಅಕ್ಕಿನ ಸರ್ಕಾರ ಬಿಜೆಪಿ ಸರ್ಕಾರ ಬಂದ್ಮೇಲೆ 5 ಕೆಜಿ ಇಳಿದಿದ್ದು ಒಂದ್ಸಾರಿ ನೆನಪು ಮಾಡ್ಕೊಳ್ರಿ. 5 ಕೆಜಿ ಇಳಿಸಿದ ಒಂದ್ಸಾರಿ ನೆನಪು ಮಾಡ್ಕೊಳ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆಗಿನ ಬಿಜೆಪಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬ್, ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯವರು ಸೆಷನ್ ಒಂದು ಮಾತು ಕೇಳ್ತಾರೆ, ನಾನು ಕೂತಿದ್ದೀನಿ. ನೋಡ್ರಿ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವರೇ, ಬಡವರು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ನಾನು 7 ಕೆಜಿ ಅಕ್ಕಿನ ಕೊಟ್ಟೆ ನಿಮ್ಗೆ, ಕೊಟ್ಟೆ ಬಡವರಿಗೆ. ನಿಮ್ಮ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ರಾಜ್ಯದಲ್ಲಿ ನಿಮ್ದೇ ಸರ್ಕಾರ ಇದೆ. 5 ಕೆಜಿ ಇಳಿಸಿದ್ರಿ, ನಿಮ್ ದೇವ್ರು ಒಳ್ಳೇದ್ ಮಾಡೋದಿಲ್ಲ, ಮತ್ತೆ 7 ಕೆಜಿಯನ್ನ ಕೊಡಬೇಕು ಅಂತೇಳಿ ವಿರೋಧ ಪಕ್ಷ ನಾಯಕರಾದ ಸಿದ್ದರಾಮಯ್ಯ ಕೇಳ್ತಾರೆ. ಆಗ ಬೊಮ್ಮಾಯಿ ಮುಖ್ಯಮಂತ್ರಿ ಸಾಹೇಬರು, ಬಿಜೆಪಿ ಮುಖ್ಯಮಂತ್ರಿ ಒಂದು ಉತ್ತರ ಕೊಡ್ತಾರೆ, ಸಾಧ್ಯ ಇಲ್ಲ, ನಾವು 7 ಕೆಜಿ ಅಕ್ಕಿ ಕೊಡೋದಕ್ಕೆ 5 ಕೆಜಿ ಕೊಡೋದು ಅಂತೇಳಿ ಬೊಮ್ಮಾಯಿ ಸಾಹೇಬ್ ಹೇಳ್ತಾರೆ. ಆಗ ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಒಂದು ಮಾತು ಹೇಳ್ತಾರೆ, ನೋಡ್ರಿ ಮುಖ್ಯಮಂತ್ರಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ನನ್ನ ಸರ್ಕಾರ ಬರ್ತದೆ. ನೀವೇನು 5 ಕೆಜಿ ಇಳಿಸಿದ್ರಿ, ನಾನು 10 ಕೆಜಿ ಅಕ್ಕಿಯನ್ನ ಬಡವರು ಕೊಡ್ತೇನೆ ಅಂತ ಅವತ್ತು ಘೋಷಣೆ ಮಾಡ್ತಾರೆ ಅವತ್ತು. ಅದೇ ಪ್ರಕಾರ ಇವತ್ತು 10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಬರ್ತಾ ಇತ್ತು, ನಿಮ್ಮ ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇತ್ತು. ನಾವೆಲ್ಲರೂ ಒತ್ತಾಯ ಮಾಡಿದ್ವಿ, ದುಡ್ಡು ಕೊಡೋದು ಬೇಡ, ಅಕ್ಕಿನೇ ಕೊಡ್ಬೇಕು ನಾವು, ನೀವು ಕೊಡ್ಬೇಕು ಅಂತ ಮುಖ್ಯಮಂತ್ರಿ ಒತ್ತಾಯ ಮಾಡಿದೀವಿ. ಇವತ್ತು ಮುಖ್ಯಮಂತ್ರಿಗಳು ನೇರವಾಗಿ 10 ಕೆಜಿ ಅಕ್ಕಿನ ಕೊಟ್ಟಿದ್ದು ಒಂದು ಸಾರಿ ನೆನಪು ಮಾಡ್ಕೊಂಡ್ರಿ ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ನೀವು. ಅದ್ರ ಜೊತೆಗೆ ವಿಶೇಷವಾಗಿ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಒಂದ್ಸಾರಿ ನೆನಪು ಮಾಡ್ಕೊಳ್ರಿ. ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದು ಮನೆಯಲ್ಲಿ ಆ ತಾಯಿಗೆ, ಆ ಮನೆ ಯಜಮಾನಿಗೆ 2000 ರೂಪಾಯಿ ತಿಂಗಳು ಕೊಡಬೇಕು ಅಂತ. ಹೌದು, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಬರ್ತಾ ಇದೆ, ಮತ್ತೆ ಬಂದೇ ಬರ್ತಾ ಇದೆ. ಇವತ್ತು ಗೃಹಲಕ್ಷ್ಮಿ ಆ ತಾಯಿಗೆ ಪ್ರತಿ ತಿಂಗಳು 2000 ರೂಪಾಯಿ ಕೊಡಂತ ಹೌದು. ಎಂತ ಕಾರ್ಯಕ್ರಮ! ಯಾವುದೇ ನೀವು ಪೋಸ್ಟ್ ಆಫೀಸ್ ಹೋಗಂಗಿಲ್ಲ, ತಹಸೀಲ್ದಾರ್ ಆಫೀಸ್ ಹೋಗಂಗಿಲ್ಲ, ಲೀಡರ್ ಮನೆ ಕೇಳಕ್ ಕೇಳ್ಕೊಡಂಗಿಲ್ಲ 2000 ಬರ್ಲಿಲ್ಲ ಅಂತ. ನೀನೇನು ಅಕೌಂಟ್ ನಂಬರ್ ಕೊಟ್ಟಿದ್ಯೋ ಅಕೌಂಟ್ಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಜಮಾ ಆಗುವಂತದ್ದು ಗೃಹಲಕ್ಷ್ಮಿ ಕೂಡ ಒಂದು ಸಾರಿ ನೆನಪು ಮಾಡ್ಕೊಂಡ್ರಿ. ಅದ್ರ ಜೊತೆಗೆ ವಿಶೇಷವಾಗಿ ಗೃಹ ಜ್ಯೋತಿ. ನನ್ನ ಪ್ರಕಾರ ಇಲ್ಲಿ ಯಾರ್ಯಾರು ಕೂತಿದ್ರಿ ನೀವೆಲ್ಲರೂ ಕೂಡ ಕರೆಂಟ್ ಬಿಲ್ ನಿಮ್ಮ ಮನೆಗಳಲ್ಲಿ ಜೀರೋ ಬರ್ತಾ ಇದೆ. ಯಾರಾದ್ರೂ ಅಪ್ಪಿ ತಪ್ಪಿ ನನ್ನಂತವ್ರು ಕರೆಂಟ್ ಬಿಲ್ ಕಟ್ಬೋದು. ನನ್ನೂರಲ್ಲಿ 221 ಮನೆ ಇದೆ. 221 ಮನೆಯಲ್ಲಿ ನನ್ನ ಮನೆ ಒಂದೇ ಒಂದು ಕರೆಂಟ್ ಬಿಲ್ ಕೊಡ್ತೇನೆ. 220 ಮನೆ ಜೀರೋ ಬಂದಿದೆ. ಇಲ್ಲೇನು ಕೂತಿದ್ರಿ ನೀವು, ನಿಮ್ಮ ಮನೆಗಳೆಲ್ಲ ಮನೆಗಳು ಕೂಡ ಕರೆಂಟ್ ಬಿಲ್ ಯಾರು ಕಟ್ಟೋರೇ ಇಲ್ಲ. ಯಾರನ್ನ ನಾವು ಕರೆಂಟ್ ಬಿಲ್ ಕಟ್ಟಿದ್ವಿ ಅಂದ್ರೆ ಈ ತರ ಕೈ ಎತ್ತಿರಿ. ಗೃಹ ಜ್ಯೋತಿ ಎಂತ ಕಾರ್ಯಕ್ರಮ! ಸಾವಿರಾರು ಕೋಟಿ ನಿಮಗೆ ಜೀರೋ ಬರ್ಬೋದು, ಆ ಇಲಾಖೆಗೆ ನೇರವಾಗಿ ಸರ್ಕಾರ ದುಡ್ಡು ಕೊಡಂತದ್ದು ಕೂಡ ಇರ್ಬೋದು. ಯುವ ನಿಧಿ, ಸುಮಾರು ಜನ ಹುಡುಗರು ಡಿಗ್ರಿ ಮಾಡ್ಕೊಂಡು ಕೆಲಸ ಇಲ್ಲದೆ ಇದ್ರೆ ಅವರು ಯುವ ನಿಧಿ ಅವ್ರು ನೇರವಾಗಿ ಅವರ ಅಕೌಂಟ್ಗೆ ಹೋಗಂತಹದ್ದು. ಇದು ಕಾರ್ಯಕ್ರಮ ಅಲ್ವಾ? ಇದು ಸರ್ಕಾರ ಸಿದ್ದರಾಮಯ್ಯ ಕೊಟ್ಟಂತ ಸಾಮಾನ್ಯ ವರ್ಗದ ಬಡವರ ಕಾರ್ಯಕ್ರಮಗಳಲ್ವಾ ಇದು? ಬಿಜೆಪಿ ಸರ್ಕಾರ, ಬಿಜೆಪಿ ನಾಯಕರು ಹೇಳ್ತಾರೆ, ಬಿಜೆಪಿ ಕಾಂಗ್ರೆಸ್ ಅವರು ಟೀಕೆ ಮಾಡ್ತಾರೆ. ಟೀಕೆ ಮಾಡೋರು ನೇರವಾಗಿ ನೀವು ಉತ್ತರ ಹೇಳಬೇಕು. ಯಾರು ಸಾಮಾನ್ಯ ಜನ, ಬಡವರು, ಶ್ರೀಮಂತರಲ್ಲ. ಶ್ರೀಮಂತರಿಗೆ 5 ಗ್ಯಾರಂಟಿ ಬೇಕಾಗಿಲ್ಲ, ಶ್ರೀಮಂತರಿಗೆ ಏನು ಡೆವಲಪ್ಮೆಂಟ್ ಬೇಕಾಗಿಲ್ಲ, ಅವರು ಕೋಟ್ಯಾಧಿಪತಿಗಳು ಅವರು. ಇವ್ರು ಬೇಕಾಗಿರೋದೇನಂದ್ರೆ ಎದ್ರೆ ಕೂತ್ರೆ ಹಿಂದೂ ಮುಸ್ಲಿಂ ಕೋಮುವಾದಿ ಸೃಷ್ಟಿ ಮಾಡಂತಹದ್ದು. ಆದ್ರೆ ಕಾಂಗ್ರೆಸ್ ಪಾರ್ಟಿ ಹಂಗಲ್ಲ. ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದು ದೇಶಕ್ಕೆ. ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ಜೊತೆಲಿ ಇಟ್ಕೊಂಡು ಸ್ವಾತಂತ್ರ್ಯ ತಂದ ಮೇಲೆ ಸಾಮಾನ್ಯ ಜನ, ಬಡವರನ್ನ, ರೈತರನ್ನ ಒಟ್ಟಿಗೆ ತಗೊಂಡು ಈ ದೇಶವನ್ನ ಕಟ್ಟಿದ್ದು ಒಂದು ಸಾರಿ ನೆನಪು ಮಾಡ್ಕೊಂಡ್ರಿ. ನಾವು ಆ ಇತಿಹಾಸದಲ್ಲಿ ಹೋಗ್ಬೇಕು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರೆ ಸಂವಿಧಾನದಲ್ಲಿ ಹೋಗ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ವಿರುದ್ಧ ಮಾತಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು ಸಂವಿಧಾನ ವಿರುದ್ಧವಾಗಿ ಮಾತಾಡೋ ಕೆಲಸ ಮಾಡಕ್ ಹೋಗ್ತಾರೆ. ನಾವ್ ಯಾರು ಒಪ್ಪೋಕ್ ಆಗೋದಿಲ್ಲ. ಸಾಮಾನ್ಯ ಜನ, ಬಡವರು, ತಾಯಂದಿರು, ರೈತರು, ಕಾರ್ಮಿಕರು, ಯುವಕರು, ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ. ಹೌದು, ನನ್ನನ್ನು MLA ಮಾಡಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಎರಡನೇ ಅವಧಿಯಲ್ಲಿ ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ.